ಇಂತಹ ಪಾಪಿಗಳಿಗೆ ಕೂಡಲೇ ಶಿಕ್ಷೆ ಆಗಬೇಕು. ಇಂಥದ್ದು ಯಾವ ಮಕ್ಕಳಿಗೂ ಆಗಬಾರ್ದು ಅಂತ ಹೇಳಿ ಕೈ ಮುಗಿದ ಕಾನೂನನ್ನು ಬೇಡ್ಕೊಳ್ತೀನಿ.
ಸ್ಟ್ಯಾಬಿಂಗ್ ಮಾಡ್ಯಾನ 30 ಸೆಕೆಂಡ್ನಾಗ 9 ಕಡೆ ಹೊಡೆದ ಸರ್. 9 ಸಲ ಮಾಡ್ಯಾನ 30 ಸೆಕೆಂಡ್ನಾಗ.
ಇಂಥವ್ರು ಯಾರು ಮಾಡ್ತಾರೆ ಅವ್ರಿಗೆ ಎನ್ಕೌಂಟರ್ ಆಗ್ತಕ್ಕಂಥದ್ದು ಒಂದು ಕಾನೂನು ಬಂದ್ಬಿಟ್ರೆ ಈ ದೇಶದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. Let us not blame anybody. Inhuman incident ಇದು ಆಗಬಾರ್ದು. ಇಂಥ ಎಲ್ಲೇ ಯಾವುದೇ ಒಂದು ಸಮಾಜದಲ್ಲಿ, ಯಾವುದೇ ಒಂದು ದೇಶದಲ್ಲಿ ಅಥವಾ ಯಾವುದೇ ಒಂದು ರಾಜ್ಯದಲ್ಲಿ ಇಂಥದ್ದು ಆಗಬಾರ್ದು. ವಿಶೇಷವಾಗಿ ಇದು ಒಂದು ಇನ್ಹ್ಯೂಮನ್ ಆ್ಯಕ್ಟ್ನ ನಾನು ವೈಯಕ್ತಿಕವಾಗಿ ಖಂಡನೆ ಮಾಡ್ತೀನಿ. ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಾನೂನು ಬರಬೇಕು. ಇಂಥವ್ರು ಯಾರು ಮಾಡ್ತಾರೆ ಅವ್ರಿಗೆ ಎನ್ಕೌಂಟರ್ ಆಗ್ತಕ್ಕಂಥದ್ದು ಒಂದು ಕಾನೂನು ಬಂದ್ಬಿಟ್ರೆ ಈ ದೇಶದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. Let us not blame anybody. If you have got guts, if you have got a political will, let us all address the issue and see to that let us have get ಒಂದು ರೂಲೇ ತರಬೇಕಲ್ವ. ಡ್ರಗ್ಸ್ ಬರಲಿಕ್ಕೆ ಅಲ್ಲ, ಡ್ರಗ್ಸ್ ಬರ್ತಕ್ಕಂಥದ್ದು ಬರೀ ಸ್ಟೇಟ್ ಇಶ್ಯೂ ಅಲ್ಲ, ಅಲ್ಲ ಪೋರ್ಟ್ಲಿಂದ ಕೂಡ ಡ್ರಗ್ಸ್ ಬರ್ತದೆ. ಸೊ ಅದ್ರ ಬಗ್ಗೆ ಚರ್ಚೆ ಬೇಡ. ಈಗ ಆಗಿರ್ತಕ್ಕಂಥ ಇನ್ಸಿಡೆಂಟಿಗೆ ಡ್ರಗ್ಸಿಗೆ ಕನೆಕ್ಟ್ ಮಾಡಿ ಮಾತನಾಡ್ತಕ್ಕಂಥ ಈ ಸಂದರ್ಭದಲ್ಲಿ ಸರಿಯಲ್ಲ.
ಅಲ್ಲ, ಬರೋದ್ರ ಬಗ್ಗೆ ಅಲ್ಲ ಸರ್, ಇಲ್ಲಿ ಸ್ವಲ್ಪ ಪ್ರಮಾಣ ಜಾಸ್ತಿ ಇರೋದು.
ಅಲ್ಲಲ್ಲ, ಅದು ಇವಾಗೆಲ್ಲ ಭಾಳ ದಿವಸ ಅಡ್ರೆಸ್ ಮಾಡ್ತೀವಿ ಇವೆಲ್ಲ. It's A universal theory ಇದೆ, IPL betting theory ಇದೆ, ಡ್ರಗ್ಸ್ ಇದಾವೆ, ಅದಕ್ಕೆ ಇದಕ್ಕೆ ಲಿಂಕ್ ಮಾಡೋದು ಬೇಡ. Let us not diverted. I am very sure. But ಮುಂದೆ ಬರ್ತಕ್ಕಂಥದ್ರಲ್ಲಿ ಒಂದು ಎನ್ಕೌಂಟರ್ ಅಂತ ಕಾನೂನೇ ಬಂದ್ಬಿಡ್ಬೇಕು. ಯಾರೇ ಈ ರೀತಿ ಮಾಡಿದ್ರೆ they should be shot dead. ಅಲ್ರಿ, ಈ ಎನ್ಕೌಂಟರ್ ತಂದ್ಬಿಟ್ರೆ ಆಯ್ತಲ್ಲ, ಬುಲ್ಡೋಸರ್ ಹಾಕ್ಬೇಕು. ಈ ಇನ್ಸಿಡೆಂಟ್ಕಿಂತ ಜಾಸ್ತಿ ಇದನ್ನ ಪೊಲಿಟಿಸೈಸ್ ಮಾಡ್ಬೇಕೆಂಬ ಉದ್ದೇಶ ಇದೆ. ಇನ್ಸಿಡೆಂಟ್ ಇರ್ತಕ್ಕಂಥದ್ದು we should have feeling for that family, feeling for the family ಇರಬೇಕು. ಈ ಫೀಲಿಂಗ್ ಫಾರ್ the family ಬಿಟ್ಟು ಇದನ್ನ ಇಶ್ಯೂ ತೊಗೊಂಡು politics ಮಾಡಕ್ಕೆ ನಾನು ಹೋಗಕ್ಕೆ ಬರೋಲ್ಲ, ಅದು ನಾನು ಮಾತಾಡೋಕ್ಕಾಗೋದಿಲ್ಲ. ಅಲ್ಲ, ಈಗ ತನಿಖೆ ಬಗ್ಗೆ ಅದನ್ನೆಲ್ಲ ಮುಂದೆ ಮಾತನಾಡೋಣ. ಈಗ ಅವ್ರ ಕಮೆಂಟ್ಸ್ ಏನಿದೆ, ಲವ್ ಜಿಹಾದ್ ಅಂತಕ್ಕಂಥ ಕಮೆಂಟ್ ಇದೆ, ಇದನ್ನೇನು ಅರ್ಥ ಏನು? ಸೊ ಈ ಥರದ್ದು ಭಾಳ ಇನ್ಸಿಡೆಂಟ್ಸ್ ಎಲ್ಲ ಸಮಾಜದಲ್ಲಿ ಆಗ್ತವೆ. ಈಗ ಬಂದಿರತಕ್ಕಂಥದ್ದು ನಿಮಗೆ ಗೊತ್ತಿದೆ. I don't want to cross the line and speak. ಯಾಕಂದ್ರೆ ಈಗ ಬಂದಿರತಕ್ಕಂಥ ಇಶ್ಯೂ ಸಾಂತ್ವನ ಆಗ್ಬೇಕು ಫ್ಯಾಮಿಲಿಗೆ, ಯಾರು ತಪ್ಪಿದ್ರೆ ಅವನಿಗೆ ಕಠಿಣ ಕ್ರಮ ಆಗಬೇಕು, ಶಿಕ್ಷೆ ಆಗ್ಬೇಕಂತದ್ದು ಇದೆ. ಅದನ್ನು ಬಿಟ್ಕೊಂಡು ಮೇಲ್ ಮಾತನಾಡಿ ಏನು ಸಿಗುತ್ತಿದೆ?
ಬೊಮ್ಮಾಯಿ ಹೇಳ್ತಾ ಇದಾರೆ ಇದು ಎರಡನೇ ಬಿಹಾರ ಆಗ್ತಾ ಇದೆ karnataka ಅಂತೇಳಿ, ಎರಡನೇ ಬಿಹಾರ ಆಗ್ತಾ ಇದೆ karnataka ಅಂತೇಳಿ.
ಈಗ ಮೊದಲನೇ ಬಿಹಾರು, ಎರಡನೇ ಬಿಹಾರು, ಅದ್ರ ಬಗ್ಗೆ ನಾನು ಉತ್ತರ ಕೊಡೋದು. ನಾನೀಗ ಪೊಲಿಟಿಕಲಿ ಸ್ಟಾಟಿಸ್ಟಿಕ್ಸ್ ಕೊಟ್ಕೊಂತ ಹೋದ್ರೆ ಸುಮ್ಮನೆ ಆಗ ಸರಿ ಆಗೋದಿಲ್ಲ. ಅದ್ರ ಬಗ್ಗೆ ಬೇಡ, ಇದ್ರ ಬಗ್ಗೆ ಚರ್ಚೆ ಇಷ್ಟಕ್ಕೆ ಇರೋಣ ಅಂತ ಈ ಸಂದರ್ಭ ಕೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಆಕಸ್ಮಿಕ ಅಂತ ಹೇಳಿದ್ದಾರೆ ಗೃಹ ಸಚಿವರು ಈ ಘಟನೆ.
ಅದು ಆಕಸ್ಮಿಕವಾಗಿ ಆಗಿರ್ತಕ್ಕಂಥದ್ದೇನು ರೆಗ್ಯುಲರ್ ಆಗುತ್ತಾ ಈ ಥರದ್ದು? ಅವ್ರು ಹೇಳಿರ್ತಕ್ಕಂಥ ಸರಿ ಇದೆ, ತಪ್ಪೇನಿದೆ?
ಇಡೀ ಮಾನವ ಕುಲ ತಲೆ ತಗ್ಗಿಸುವಂತಹ ಪರಿಸ್ಥಿತಿ ಬಂದಿದೆ. ರಾಷ್ಟ್ರದುದ್ದಕ್ಕೂ ಇಂತಹ ಕೆಟ್ಟ ಘಟನೆಗಳು ನಡೀತಾನೆ ಬಂದಿದ್ದಾವೆ, ಎಲ್ಲರೂ ನೋಡ್ತಾನೆ ಬಂದಿದ್ದಾರೆ.
ನನ್ನೊಂದು ಆಸೆ ಇಷ್ಟೇ, ಇಂತಹ ಪಾಪಿಗಳಿಗೆ ಕೂಡಲೇ ಶಿಕ್ಷೆ ಆಗಬೇಕು, ತಡ ಆಗಬಾರ್ದು ಅಂತಕ್ಕಂಥದ್ದು. ಜೊತೆಗೆ ಭವಿಷ್ಯದಲ್ಲಿ ಯಾರೂ ಇಂಥ ಹೀನ ಕೆಲಸಕ್ಕೆ ಕೈ ಹಾಕಬಾರ್ದು ಅಂತಂದರೆ ಆಗಿಂದಾಗ ಶಿಕ್ಷೆ ಆಗುವಂತಹ ಒಂದು ಹೊಸ ಕಾನೂನು ಬರಬೇಕು ಅಂತಕ್ಕಂಥದ್ದನ್ನು ಮಾತ್ರ ನಾ ಈ ಸಂದರ್ಭದಲ್ಲಿ ಹೇಳ್ಕೊಳ್ಳಿಕ್ಕೆ ಇಷ್ಟಪಡ್ತೇನೆ. ಪ್ರತಿ ಅಮಾವಾಸ್ಯೆಗೆ ತಂದೆ ತಾಯಿಗಳೊಂದಿಗೆ ಆ ಮಗು ನನ್ನ ಮಠಕ್ಕೆ ಬರ್ತಾ ಇತ್ತು. ನೀನು IAS ಮಾಡಬೇಕು, ನೀ ಭಾಳ ಎತ್ತರಕ್ಕೆ ಬೆಳಿಬೇಕು ಅನ್ನುವಂತಹ ವಿಚಾರಗಳನ್ನು ನಾನು ಹೇಳ್ತಾ ಇದ್ದೆ. ಬಹುಶಃ ಬೆರಳೆಣಿಕೆಯ ಪ್ರತಿಭಾವಂತ ಹೆಣ್ಣು ಹುಡುಗರಲ್ಲಿ ಅವಳು ಒಬ್ಬಳಾಗಿದ್ಲು ಅಂತಕ್ಕಂಥದ್ದನ್ನು ನಾವು ಹತ್ತಿರದಿಂದ ಬಲ್ಲವರಾಗಿದ್ದೇವೆ. ಅಂತಹ ಒಂದು ಮಹಾ ಪ್ರತಿಭೆಯನ್ನು ಇವತ್ತಿನ ದಿವಸ ಬರ್ಬರವಾಗಿ ಹತ್ಯೆ ಮಾಡಿರ್ತಕ್ಕಂಥದ್ದು ಬಹುಶಃ ಇಡೀ ಕಾನೂನು ತಲೆ ತಗ್ಗಿಸುವಂತಹ, ಮಾನವೀಯತೆ ತಲೆ ತಗ್ಗಿಸುವಂತಹ ಘಟನೆ ಇದು ಆಗಿದೆ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಆಸೆ ಇಷ್ಟೇ, ಹೋದ ಜೀವ ಮರಳಿ ಬರೋದಿಲ್ಲ. ಆದರೆ ಯಾವುದೇ ಪರಿಸ್ಥಿತಿಯೊಳಗೆ ಇಂಥದ್ದು ಯಾವ ಮಕ್ಕಳಿಗೂ ಆಗಬಾರ್ದು ಅಂತ ಹೇಳಿ ಕೈ ಮುಗಿದ ಕಾನೂನನ್ನು ಬೇಡ್ಕೊಳ್ತೇನೆ ಅಷ್ಟೇ. ಇದಕ್ಕಿಂತ ಹೆಚ್ಚು ಏನೂ ಮಾತಾಡೋಕ್ಕಾಗೋದಿಲ್ಲ ನನಗೆ.
ತಮ್ಮ ಶಿಷ್ಯ ಆಗಿದ್ಲು ಗುರುಗಳ ನೇಹಾ.
ನನಗೇನು ಮಾತಾಡ್ಲಿಕ್ಕೆ ಆಗೋದಿಲ್ಲ, ಸಾಕು ನನಗೆ.
ಆಕಿಂದ ಏನು ಫಸ್ಟ್ ಟೈಮ್ ಇತ್ತು, ಎಕ್ಸಾಮ್ ಬರೆದು ಹೊರಗೆ ಬರ್ತಾ ಇದ್ಲು. ಅದ್ರ ಜೊತೆಗೆ ಅವ ಭಾಳ ದಿವಸದಿಂದ ಈ ರೀತಿ ನಾನು ಲವ್ ಮಾಡಬೇಕು, ಇಲ್ಲಾಂದ್ರೆ ಜಬರ್ದಸ್ತಿ ಮಾಡಿ ಮಾಡ್ಯಾನ. ಆಕಿ ವಾರ್ನಿಂಗ್ ಮಾಡ್ಯಾಳ, ನೀ ಈ ಥರ ಮಾಡಿದೆ ಅಂದ್ರೆ ನಾನು ಕಂಪ್ಲೇಂಟ್ ಕೊಡ್ತೀನಿ, ಇಲ್ಲ ನಮ್ಮ ಪಪ್ಪಾಗ ಹೇಳ್ತೀನಿ, ನೀನು ಮತ್ತು ನಾವು ಮುಂದಿನ ಆ್ಯಕ್ಷನ್ ತೊಗೋಬೇಕಾಕೈತಿ ಅಂತ, ಅದು ಏನು ತೊಗೋತೀವಿ ತಗೋ ಅಂತೇಳಿ ಧಮಕಿ ಕೊಟ್ಟಿದ್ದ. ಅದಲ್ಲದೆ ಆಕಿಗೆ ಧೈರ್ಯವಾಗಿ ಉತ್ತರ ಕೊಟ್ಟು ಬೇರೆ ಯಾವುದೋ ರೀತಿಯಿಂದ ಆಕೆ ಮುಂದುವರೆದಿಲ್ಲ, ಮನ್ಯಾಗೂ ಹೇಳಿಲ್ಲ. ಯಥಾಸ್ಥಿತಿ ಆಕೆ ಆಲ್ರೆಡಿ ಕಾಲೇಜ್ಗೆ ಹೋಗೋದು ಮಾಡೋದು ಕಾಮನ್ ಆಗಿತ್ತು. ಅವನು ಆಲ್ರೆಡಿ ಫೇಲ್ಯೂರ್ ಕ್ಯಾಂಡಿಡೇಟ್ ಅವನು. ಅದರಿಂದ ಹತಾಶಾಗಿ ಆಕೆ ಮುಂದುವರ್ಕೊಂತ ಹೋದ್ಲು. ಈ ರೀತಿ ಆಕಿನ ಮೇಲೆ ದೌರ್ಜನ್ಯ ಮಾಡ್ಕೊಂತ ಆಕಿನ ಜಬರ್ದಸ್ತಿ ಮಾಡ್ಬೇಕಂತ ಪ್ಲ್ಯಾನ್. ಈಕಿ ಬಗ್ಗಿಲ್ಲ, ಬೇಫಾಮಾಗಿ ಬಿಂದಾಸ್ ತನ್ನ ಡ್ಯೂಟಿಯನ್ನು ತನ್ನ ಕಾಲೇಜನ್ನು ಮಾಡ್ಕೊಂಡು ಬಂದ್ಲು. ಆ ಟೈಮ್ನಾಗ ನೋಡ್ಕೊಂಡು ಅವ್ರ ತಾಯಿ ಅಲ್ಲೇ ಅದಾರ, ಮುಂದೆ ಅದಾರ, ಅಲ್ಲೇ ಕಾರ್ ಹತ್ತೋಕ್ಕಿಂತ ಬಿಫೋರೆ ಕ್ಯಾಂಪಸ್ನಾಗೆ ಬಂದು ಸ್ಟ್ಯಾಬಿಂಗ್ ಮಾಡ್ಯಾನ. 30 ಸೆಕೆಂಡ್ನಾಗ 9 ಕಡೆ ಹೊಡೆದಾನ ಸರ್, 9 ಸಲ ಮಾಡ್ಯಾನ 30 ಸೆಕೆಂಡ್ನಾಗ.
ಅಲ್ಲಿ ಲವ್ ನೇಹಾನಿಗೆ ಲವ್ ಜಿಹಾದ್ ತಳ್ಳುವಂತ ಪ್ರಯತ್ನ ನಿಜವಾಗ
ತಳ್ಳುವಂತ ಅವರು ಎಲ್ಲ ವಿಕೃತ ಬುದ್ಧಿಯವರು, ಈ ರೀತಿ ವಿಕೃತ ಮನಸ್ಸವ್ರು ಇದ್ದವ್ರು ಅವ್ರಿಗೆ ಮುಂದೆ ಏನು ಮಾಡ್ತಿದ್ರೋ ಗೊತ್ತಿಲ್ಲ. ಬಟ್ ನಮ್ಮ ಮಗಳು ಅಂತದಕ್ಕೆ ಅವತ್ತು ಆ ಚಾನ್ಸ್ ಕೊಟ್ಟಿಲ್ಲ, ಮತ್ತು ಹೋಗ್ಯಾಕಲ್ಲ, ಎಲ್ಲಿ ಕೂಡ ಕಪ್ಪು ಚುಕ್ಕಿ ಇಟ್ಕೊಂಡೇಕಲ್ಲ. ಇಂಥ ಸ್ಟೂಡೆಂಟ್ಗಳು ಇಂಥ ಕಾಲೇಜ್ನಾಗ ಸಾಕಷ್ಟು ಬೆಳವಣಿಗೆ ನಡೀತಾ ಇದೆ. ಅದಕ್ಕೆ ನಾನು ವಿನಂತಿಯನ್ನು ಮಾಡ್ತೀನಿ ಮಾಧ್ಯಮ ಮುಖಾಂತರ, ಎಲ್ಲ ಪೇರೆಂಟ್ಸು ಧೈರ್ಯ ತಗೊಂಡು ಯಾವೆಲ್ಲೆಲ್ಲೇ ನಿಮ್ಮ ಮಕ್ಕಳನ್ನ ಓದ್ಸಾತೀರಿ ತಾವು ಗಮನ ಇಡಬೇಕು. ಮತ್ತು ಇಂಥ ಯಾರೂ ಕೂಡ ಅಂಥ ಒಂದು ಪ್ರವೃತ್ತಿಗೆ ಹೋಗಬಾರ್ದು. ಮತ್ತು ಹೋದಲ್ಲೇ ಕಂಡಲ್ಲೇ ತಾವು ಪಾಲಕರಿಗಾಗಲಿ, ನಿಮ್ಮ ಮ್ಯಾನೇಜ್ಮೆಂಟಾಗಲಿ, ಪೊಲೀಸ್ ಇಲಾಖೆಗಾಗಲಿ, ಮತ್ತು ಸ್ಥಳೀಯ ರಾಜಕಾರಣಿಗೆ ಯಾರಿಗಾರ ಹೇಳಕ್ಕೆ ಕಡಿವಾಣ ಹಾಕಿಸ್ಬೇಕಂತೇಳಿ ನಾವು ವಿನಂತಿ ಮಾಡ್ತೀನಿ. ನಮ್ಮ ಮಗಳಿಗೆ ಆತ್ಮಕ್ಕೆ ಶಾಂತಿ ಸಿಗ್ಬೇಕಂದ್ರೆ ಅವ್ರನ್ನ ಯಾವುದೇ ಕಾರಣಕ್ಕೂ ಅವ್ನ ಬೇಲ್ ಆಗಬಾರ್ದು ಮತ್ತು ಅವ್ನ ಗಲ್ಲಿಗೆ ಏರಿಸ್ಬೇಕು. ಅಂದಾಗ ಮಾತ್ರ ಆಕೆಗೆ ಆತ್ಮಕ್ಕೆ ಶಾಂತಿ ಸಿಗ್ತೈತೆ ಅಂತ ವಿನಂತಿ ಮಾಡ್ತೀನಿ.
ಇದು ನಮ್ಮ ಊರ, ನಮ್ಮ ಓಣಿ ಪಕ್ಕದಲ್ಲಿ ನನ್ನ ಆತ್ಮೀಯ ಸ್ನೇಹಿತರಾದಂಥ, ನಮ್ಮ ಮಹಾನಗರ ಸಭೆಯ ಕಾರ್ಪೊರೇಟರ್ ಆದಂಥ, ಸದಸ್ಯರಾದಂಥ ನಿರಂಜನ್ ಹಿರೇಮಠ ಅವರು ಈಗಿಂದಲ್ಲ, ಮೊದಲಿಂದ ನಮ್ಮ ಕೂಟಿದ್ದವರು. ಅವ್ರ ವ್ಯವಹಾರದಲ್ಲಿ ಕೊಡು ತಗೊಳ್ಳೋದಲ್ಲಿ ಇದ್ದವರು. ಭಾಳ ದುರ್ದೈವದ ಸಂಗತಿ ನಿನ್ನೆ ಈ ಘಟನೆ ಆಗಿದ್ದು. ಅದಕ್ಕೆ ನಾವು ಯಾರೂ ಪ್ರೋತ್ಸಾಹ ಮಾಡೋದಿಲ್ಲ, ಕಂಡೆಮ್ ಮಾಡ್ತೀವಿ. ಈಗಾಗಲೇ ತಾವು ಸಜೆಸ್ಟ್ ಮಾಡಿದಂಥ, ವಿಚಾರ ಮಾಡಿದಂಥ ಜನರದ ಅನಿಸಿಕೆ ಏನದ, ಇಂಥವ್ರದ್ದು ಕಠಿಣ ಶಿಕ್ಷೆ ಆಗಬೇಕು. ಮತ್ತೊಬ್ಬವ್ರು ನೋಡಿದವರು ಇಂಥ ಘಟನೆ ಮಾಡಬಾರ್ದು, ಯಾರೂ ಇರಲಿ. ಇದ್ರಾಗ ಜಾತಿ, ಜಮಾತ್, ಧರ್ಮ ಅದು ಇಲ್ಲ, ಮನುಷ್ಯದು ಅದು ಮಾತದ. ಈಗಾಗಲೇ ಮಾನ್ಯ ಸಚಿವರು ಸಂತೋಷ್ ಲಾಡ್ ಸಾಹೇಬರು ಹೇಳಿದ್ದಾರೆ. ಇದಕ್ಕೆ ಅವ್ರ ಜೊತೆಗೆ ನಾವು ಅವ್ರ ಕೂಟಾಗಲಿ ನಾವು ಆಗಲಿ ಎಲ್ಲರೂ ನಮ್ಮ ಸಂಸ್ಥೆ ವಿರೋಧ ಮಾಡ್ತದೆ. ಯಾಕಂದ್ರೆ ಇದು ಸಹನ ಮಾಡಲಾರ್ದ ಇದು ಘಟನೆ. ಇದು ಭಾಳ ಬ್ಯಾಡ್ ಲಕ್ ನಮ್ಮದು, ದುರ್ದಯ. ನಾವು ಕಂಡೆಮ್ ಮಾಡ್ತೀವಿ, ಸರ್ಕಾರಕ್ಕೆ ನಾವು ಕೇಳ್ಕೊಳ್ತೀವಿ, ಮನವಿ ಮಾಡ್ತೀವಿ. ಈಗಾಗಲೇ ನಾವು ಕಮಿಷನರ್ ಭೇಟಿಯಾಗಿ ಮನವಿ ಕೊಡ್ತೀವಿ. ಕಠಿಣ ಶಿಕ್ಷೆ ಆಗ್ಬೇಕು, ತಕ್ಷಣ ಆಗಬೇಕು.